ನಿಮ್ಮ ಅಕ್ಕೀಗ ಬಸರದಳ.
ಯವ್ವ ನಾ ಬಸ್ತಿರ್ರಿ
ಯಾರಿಗೆ?
ಡೊಳ್ಳಿಗೆ. ಮತ್ ನೀ ಅನ್ನಂದಿ ಯಾಕ?
ಯವ್ವ ಬೆಂಕಿ ಕಾಕ ಬೆಂಕಿನಿ.
ಮಮ್ಮಿ ಡೊಳ್ಳಿನ ಮಾಮಗೆ ಅನ್ಬೇಕು, ಡೊಳ್ಳಿಗೆ ಅಂದ್ರೆ ಏನದ?
ಏಯ್ ಮೈಕ್ ಕೊಡಲಿ. ಬೆಂಕಿ ನಮ್ಮ ಕಾಕ ಬೆಂಕಿ ನೀ ಬೆಂಕಿ.
ಹೆಂಗ?
ಹತ್ತತ್ತು ವರ್ಷ ಪ್ರಯತ್ನ ಪಟ್ರೆ ಕೆಲಸ ಇಲ್ಲ, ಬರೀ ಮೂರ್ ತಾಸಿನಾಗ ಯಾವಾರ ಬಗೆಹರಿಸ್ಬಿಟ್ನಲ್ಲ ಅಂತ. ಅಲ್ಲಿ ಇಷ್ಟು ಮಂದಿ ಇದೀವಿ, ಯಾವ ಗದ್ದಲ ಬಾವು ಕಾಣಿಸ. ಈಗ ನೀ ಬಸರದಿ.
ದ ನ- ತಡಿ ಮತ್ತೆ ಹೆಣ್ಮಕ್ಳು.
ಏಯ್ ತಡಿ, ನಾ ಹೇಳಕ್ ಪೂರ ಕೇಳ. ಬಸರದಿ ಯಾರಿಗೆ?
ನಾ ಬಸರದೆ. ಯಾರಿಗೆ? ಡೊಳ್ಳಿನ ಮಾವಗ. ನೀನು ಅನ್ನಂದಿ ಅಷ್ಟ.
ಈಗ ಗೊತ್ತಾತ್ ನನಗ ಅವ ಯಾಕೆ ಲಪಾಟಿ ಉಟ್ಕೊಂಡ್ ಬಂದನ್ ಕಾಕ ಅನ್ನೋದು.
ಯಾಕ?
ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೇವು. ಯವ್ವ ನಾವಲ್ಲಿ ಯವ್ವ ನಾವು
ಏಯ್ ಮೆಲ್ಕ ಕೂಸು ಏನ್ ಡಾಕ್ಟರ್ ಏನ್ ಹೇಳಿರಿ ಹೇಳಿ ನಿಂಗ್ ಬದಾಮ್ಯಾಗ?
ಹಾಲು ಹಾಲು
ಡೊಳ್ಳಿನ ಮಾವ ಐದೂವರೆ ಪೀಸ್ ಇಲ್ಲಿ ಮೇಂಟೈನ್ ಮಾಡ್ಯಾನ.
ಮಮ್ಮಿ ಪಪ್ಪನ ಹೆಸ್ರು ಹೇಳು.
ಹನುಮಪ್ಪ ಮಾವ.
ಹನುಮಪ್ಪ ಮಾಮ ಅಲ್ಲ, ಹನುಮಪ್ಪ ಮಾಮ ಅನ್ನೋರು ಬಾಳ್ ಮಂದಿ ಇರ್ತಾರ ಊರಾಗ, ಎಲ್ಲರಿಗೆ ಯಾಕೆ ನೀ ಹನುಮಪ್ಪ ಮಾಮ ಡೊಳ್ಳಿನವ್ರ ಅನ್ಬೇಕು.
ನಾ ಅಡ್ರೆಸ್ ನಮ್ದು ಅದು, ನಾ ಯಾಕೆ ಹೇಳಿ?
ಅಂದ್ರೆ ನೀ ಅಡ್ರೆಸ್ ಹೇಳಿಲ್ಲ ಅಂದ್ರೆ ಇಡೀ ಅವ್ರಿಗೆ ಮತ್ತೆ ಬ್ಯಾರೆ ತಿಳ್ಕೊಂತಾರ ಮಂದಿ.
ಆ ಇಲ್ಲ ಇಲ್ಲ ಹೇಳ್ತೀನಿ.
ಈ ಕಟ್ಟಿ ಕಟ್ಟಿದಾರ ಯಾರ?
ಅವಿ ಯಾರು?
ಆಕೆಗೆ ಗೊತ್ತಿಲ್ಲ. ಅಮ್ಮ ಗದ್ಲ ಗದ್ಲ ಏನಿರ
ಮಮ್ಮಿ ನನ್ ಕೇಳಿದ್ರೇನ ಏನ್ ಡೊಳ್ಳಿನ ಮಾವನ ಹೆಸ್ರು ಹೇಳ ಹಂಗೆ.
ಡಂಪರ್ ಡೊಳ್ಳಿನವರು ನಾದ ಮಾಡ್ಯಾರ.
ಹನುಮಂತಪ್ಪ ಮಾವ ಡೊಳ್ಳಿನ. ಆ ತಡಿ ತಡಿ, ನನಗಿಲ್ಲಿ ಹಣ್ಣು ಎಲ್ಲ.
ನಿಂಗ್ ಹಣ್ಣು ಹಂಪ್ಲ ಸೇಬೋನ್ ಬೇಕನ?
ಹಾ
ಮುಂಜಾನೆ ಐದಕ್ಕೆ ಬಾರ್ ರೋಡಿಗೆ ಇರ್ತಾವು.
ಹಾ ಬ್ಯಾಡ ಬ್ಯಾಡ, ಅದನ್ನ ಬ್ಯಾಡ. ಹ್ಮ್, ಅವಿ ಮಾವಿನಕಾಯಿ ಹುಣ್ಸೆ ಹಣ್ಣು.
ಆ ಮನಗಣ ಮನಗಣ ಮಾವಿನಕಾಯಿ ಅದಾವ ಈಗ. ನಮ್ಮ ಕಾಕನ್ ನೋಡಲ್ಲ, ಅಯ್ಯೋ ಅವ ಏನಂತ ಗೊತ್ತನ?
ಹಾ
ಏನು ಮಾಡೋದಿಲ್ಲ ಮುದ್ಯಾವ, ಮುಂಜಾಲಿದ್ದ ಇಲ್ಲೇ ನಿಂತ ನನಗೊಂದ್ ಚಾನ್ಸ್ ಸಿಗ್ಲಿಲ್ಲ, ಡೋಳು ಬಾದ ಗದ್ಲ ಮಾಡಿಬಿಡ್ತಿಲ್ಲ ನಾವು. ಕಾಕ ತಲೆ ಕೆಡ್ಸೋಬಿಡ, ಎರಡನೇ ಸೀಸನ್ ನೀನ ತೋಣಿ ಅಂತ.
ನಮ್ಮ ಅಕ್ಕಗ್ ಬಯಕೆ ತೀರ್ಸ್ ನೀನು ನಮ್ಮ.
ನಾ ಯಾಕೆ ತಿರ್ಸ್ಲಿ?
ಹೊಟ್ಟಿಲ್ ಹೊಟ್ಟಿಲ್ ಅದು.
ಎಲ್ಲ ಗದ್ಲ ಹಿಡಿಸ್ತಾರ ಅವ್ರು, ಮೇಂಟೈನ್ ಮಾಡವ್ ನಾನ. ಕರ್ಕೊಂಬರ್ರಿ ಇಲ್ಲಿ ಚೇರ್ ಹಾಕಿ ಕುಂದ್ರಿಸ್ರಿ ಮಗ್ಲ, ಯಾಕೊಂಬರ್ರಿ. ಅಳಿಯ ಬಂದ ನಾವು ಕುದರಿ ಏರಿ ಕುದರಿ ಹಾಕ್ಯನೋ ಬಂಗಾರ ತಾಡಿ.
ಅಯ್ಯೋ ಅವಿ ಬಾ. ಹ್ಮ್. ನ- ನಮ್ ಕಡೆ ಬರ್ಬೇಡ ನೀ.
ಏನ ಕಲರ್, ಏನ್ ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ನೋಡಿದಾಗ ಆಗತ್ತ ಅಲ್ಲ. ಈಡು ಜೋಡು ಕರೆಕ್ಟ್ ಅದ ನೋಡಿ ಆಡು. ಎಲ್ಲಿ ಮಾ ತೆಗಿ ಅವಿ.
ನಾವ್ ಅಲ್ಲಿ ಅಲ್ಲಿ
ಬಸರಗೋ ಟೈಮ್ನಾಗ ಹಾಕೊಂಡಿಲ್ಲ ಅಂತ ಈಗ ಯಾಕೆ ಹಾಕೊಂತಿದ್ದೀ? ಈಗ ನೀ ಬಸರದಿ ಯಾರಿಗೆ?
ನಾ ಬಸರದು. ಯವ್ವ ನಾಚಿಕೆ ಆಗತ್ತವ.
ಮಗ್ಲದನ ಮಾಮ ಎದ್ದೆ ಅಂದ್ರ ಮತ್ತೊಮ್ಮೆ ಬಾವು ಕಾಣಿಸ್ತಾನವ
ಆ ಹನುಮಂತಗಳು ಆ ಡೊಳ್ಳಿನ.
ಹನುಮಂತ ಕಾಕರಿಗೆ.
ಹೊಟ್ಟರುಕದನ ಹೋಗನ ತನಗ ಸಿಕ್ಕಿಲ್ಲ ಅನ್ನೋದಕ್ಕೆ ಈ ನಮೂನೆ ಮಾಡ ತನಗ ಅದ್ಲ.
ಯಾಕ?
ಇರ್ಲಿ, ಈಗ ನೀ ಬಸ್ರದಿ, ನಿನ್ ಸೀರೆ ಕಾರ್ಯ ನಡ್ದೈತಿ ಇವತ್ತು ಮಲ್ಲಾಪುರದಾಗ.
ಹಾ, ತಡಿ ಮ ಹೆಣ್ಮಕ್ಳು ಕರಿ. ಆ, ಇದು ಸೋಬಾನ್.
ಇವ್ ರಾವ್ ಇದ್ಲ ಮನೆಗೆ ಹಾಲ ನಾಯ್ಕೆ
ಮಮ್ಮಿ ಮಮ್ಮಿ ಹಾ ಅದ.
ಮಮ್ಯ ನಿಮ್ಮ ಅವ್ವ ಆಕೆ ಯಾವ ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ?
ಹಾ ಮಮ್ಮಿ. ಹಾ. ಬಂಸಾರ್ ದುರ್ಗಮ್ಮಗ.
ಅಲ್ಲೋಡಲ್ಲಿ ಹತ್ತು ದೇವ್ರಂತ ಬಂಸಾರ ದುರ್ಗಮ್ಮ ಹಡ್ದಾಳ ನಿನ್ನ ನಡ್ಕೊಂಡು.
ಹಾ.
ಅದಕ್ಕ ಇಂತ ಪಡ್ಕೊಂಡು ಮಗಳು ಹುಟ್ಟಿ ಬಿನ್ನಿ.
ಹೇಳ.
ಈಗ ನೀ ಬಸರದಿ ಸೋಬಾನ ಪದ.
ನಮ್ಮ ತಂಗಿಯಾರ ಕಾಣವಲ್ರ, ಕರಿ ಮಾಮ.
ಏಯ್ ಜಲ್ಕತಿ ಕಲ್ ಆಜ ಏಕ ಬಾರ ಆಜ.
ಅ- ಅವಿ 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 ತವ್ರ ಮನೆ ಸೀರಿ.
ಅಲ್ಲಿ ಮಾಮನ ಕೇಳ ಮಗ್ಲದ ನೋಡು. ಏಯ್ ಸರಿ ಇಲ್ಲ, ಆಗ ಮೈಕ್ ಕೊಡು ಕಾಕನ್ ಕೈಗೆ.
ಹಾ.
ಕಾಕರ ಮಾತಾಡ್ರಿ ನೀವು, ಹೆದರ್ಬೇಡ್ರಿ. ಕಟ್ಟಿ ಕಟ್ಟೋಗ ಹೆದರಿಲ್ಲ, ಈಗ ಹೆದರ್ತೀರಿ ನೀವು?
ಪಪ್ಪ ಒಂದೆರಡು ಮಾತು ಮಾತಾಡು ಮಮ್ಮಿ ಪರವಾಗಿ.
ಪಪ್ಪ, I can't believe this. Oh my God.
ಹಿರಿಯ ಅಕ್ಕನ ಗಂಡ.
ಬಿಡ, ಬಾಯ್ ತುಂಬ ಅಡಿಕೆಯಲ್ಲಿ ಪಚಕ್ ಪಚಕ್ ಅಂತ ತಿಂದು ಸ್ಟಾಕ್ ಇಟ್ಟ ನಾವು ಉಗುಳಿಗೆ.
ಕಣ ಕಣ ಕಣದಲ್ಲೂ ಕೇಸರಿ.